ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳ್ರಿ ಸರ್.
ಸರ್ ನಮಸ್ತೆ, ನಮಗೊಂದು ಟಾಟಾ ಇಂಡಿಕಾ ರೆಡ್ ಕಲರ್ ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ.
ಹಾಂ. ಹೌದು ರೀ.
ಏನೈತ್ರಿ ಸರ್ ಮಾಡಲು?
2006 ರೀ.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ 6 ಇದ್ದಾರೆ, ಈಗ ತೊಗೊಂಡವ್ರು 7.
ಹೌದ್ರಾ?
ಹಾಂ.
ಓಕೆ, ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
1,28,000 ಆಗಿದೆ ರೀ.
ಏನು 1,28,000 ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ ಸರ್? ಶೋರೂಮ್ ರೆಕಾರ್ಡ್ ಐತೇನು ಏನಿಲ್ಲ ರೀ?
ಹಾಂ, ಇಲ್ಲ ರೀ, ಇಲ್ಲ, ಶೋರೂಮ್ ರೆಕಾರ್ಡ್ ಇಲ್ಲ.
ಹೌದ್ರಾ?
ಹಾಂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಹಾಂ, ಟೈರ್ ಒಂದು 60-70% ಇದಾವೆ ಸರ್ ಅಷ್ಟು.
ಐತ್ರಾ?
ಹಾಂ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್ ಎಲ್ಲ, ಏನು ಇದಿಲ್ಲ, ಚೆನ್ನಾಗಿದೆ ಎಲ್ಲ.
ಓಕೆ, ಇಂಜನ್ ಎಲ್ಲ ಕೆಲಸ ಮಾಡಿಸಿದ್ರೆ ಸರ್? ಯಾಕಂದರೆ ತೊಗೊಂಡ್ರೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಇವಾಗ.
ಇಲ್ಲ ಇಲ್ಲ, ಏನೂ ಇಲ್ಲ.
ಓಕೆ, ನಿಮ್ಮ ಕೈಯಾಗಂತೂ ಅಗದಿ ಕರೆಕ್ಟಾಗಿ ಕಂಡೀಷನ್ ಐತಲ್ಲ ರೀ?
ಕಂಡೀಷನ್ ಇದೆ ರೀ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಫುಲ್ ಕ್ಲಿಯರ್ ಐತ್ರಾ?
ಹಾಂ, ಫುಲ್ ಕ್ಲಿಯರ್ ಇದೆ.
ಓಕೆ, ತಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತೈತೆ ರೀ?
ಹಾಂ, 17-18 ಬರ್ತಾ ಇದೆ ನೋಡಿರಿ, ಪೆಟ್ರೋಲು.
Petrol variant.
ಹಾಂ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್.
ಓಕೆ, ಸೀಟ್ ಕುಷನ್ ಐತೆಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಹಾಂ ಹಾಂ, ಚೆನ್ನಾಗಿದ್ದಾವೆ ಎಲ್ಲ, ಎಲ್ಲ ಲೆದರ್ ಸೀಟ್ ಇದಾವೆ.
ಓಕೆ, ಗಾಡಿ ಮಿರರ್ ಆಗಿರ್ಬೋದು, ಎಲ್ಲ ಗ್ಲಾಸಸ್ ಎಲ್ಲ ಕರೆಕ್ಟ್ ಐತ್ರಾ?
ಹಾಂ, ಎಲ್ಲ ಕರೆಕ್ಟ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ sir, FC insurance?
FC 28ರ ಮಟ್ಟ ಇದೆ ಸರ್, ಜನವರಿ.
ಓಕೆ.
2028ರ ಮಟ್ಟ ಇದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಹಾಕ್ತೀವಿ ಸರ್ ನಾವು ಈಗ ಇವತ್ತು ಹಾಕ್ತಾ ಇದ್ದೀವಿ.
ಹಾಕಿಸ್ಕೊಡ್ತೀರಾ?
ಹಾಂ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಇಲ್ಲ, ಏನೂ ಮಾಡಿಸಿಲ್ಲ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತೀರಾ ಸರ್?
75 ಹೇಳ್ತಾ ಇದ್ದೀವಿ ಸರ್.
75,000.
ಹೌದು.
ಮಾಡಲ್ ಬಂದುಬಿಟ್ಟು 2006 ಮಾಡಲು, ತಾವು ಆರನೇ ಓನರು, ತೊಗೊಳೋರು ಏಳನೇ ಓನರ್ ಆಗ್ತಾರೆ, ಹೌದಾ?
ಹೌದು ಹೌದು ಸರ್.
ಓಕೆ, ಇವಾಗ 75,000 ಹೇಳ್ತಾ ಇದ್ದೀರಲ್ಲ ಸರ್, ಇದರಲ್ಲಿ ಇವಾಗ ಇನ್ಶೂರೆನ್ಸ್ ಕಟ್ಕೊಡೋದು ಹೇಳ್ತಾ ಇದ್ದೀರಾ ಏನು ತೊಗೊಂಡು ನೀವೇ ಕಟ್ಕೊಡ್ತೀರಲ್ಲ 75,000ರಲ್ಲಿ?
ಹಾಂ, 75,000 ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀವಿ ಸರ್.
ಓಕೆ, ನೆಗೆಶ್ಬಲ್ ಏನು ಮಾಡ್ತೀರಾ ಸರ್?
ಹಾಂ, ಈಗ ಇನ್ಶೂರೆನ್ಸ್ ಎಲ್ಲ ಹಾಕ್ಸಿಲ್ಲ ಸರ್, ಮತ್ತೆ ಒಂದು ₹5,000 ಹೆಚ್ಚು ಕಡಿಮೆ ಮಾಡೋಣ. ಹಾಂ.
70,000ಕ್ಕೆಲ್ಲ ಇನ್ಶೂರೆನ್ಸ್ ಹಾಕ್ಕೊಡ್ತೀರಾ?
ಹಾಂ ಹಾಂ.
ಓಕೆ, ಗಾಡಿ ಅಂತೂ ಅಗದಿ ಕರೆಕ್ಟ್ ಕಂಡೀಷನ್ ಐತಲ್ಲ ರೀ?
ಹಾಂ, ಚೆನ್ನಾಗಿದೆ ರೀ. ಫೋಟೋ ಹಾಕಿದ್ದೀನಿ ನೋಡಿರಿ, ಎಷ್ಟು ಇದು ಇದೆ, ಕ್ಲಿಯರ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ, ಪೇಂಟ್ ಅಂತೆಲ್ಲ ಕಂಪ್ನಿ ಪೇಂಟೇ ಇಟ್ಟಿರಿ?
ಹಾಂ, ಹೌದು ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಇದು ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು.
ಓಕೆ.
ಗುರುಗುಂಟ ಅಂತೇಳಿ, ಲಿಂಗಸೂರಿಂದ 18 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದೆ ರೀ. ಇದು ಏನಂದರೆ ಕೊಪ್ಪಳ RTO ಇದೆ ಇದು.
ಓಕೆ.
ತೊಗೊಂಡವ್ರಿಗೆ CC transfer ಮಾಡಿ ಕೊಡ್ತೀವಿ ಸರ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಇದೆ ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.
Okay, thank you.